ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, PSTR, GPSTR ಮತ್ತು HSTR ಸಂಬಂಧಪಟ್ಟಂತೆ ಏನು D.Ed ಮತ್ತು B.Ed ಮಾಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳು ಏನಿದಾರಲ್ಲ ಕರ್ನಾಟಕ ರಾಜ್ಯದಲ್ಲಿ, ಸೊ ಇಲ್ಲಿ ಒಂದಿಷ್ಟು ಜನರಿಗೆ ಅನ್ಯಾಯ ಆಗ್ತಿದೆ ಅಂಥೇಳಿ ಭಾಳಷ್ಟು ಅಭ್ಯರ್ಥಿಗಳು ಕರೆಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಯಾರಿಗೆ ಅನ್ಯಾಯ ಆಗ್ತಿದೆಯಲ್ಲ ಅದನ್ನು ಪ್ರಶ್ನಿಸುವಂಥ ಒಂದು, ಅದನ್ನು ಸರಿ ಮಾಡ್ತಕ್ಕಂಥ ಒಂದು ಧರ್ಮ ಏನು ಪಾತ್ರ ನಮ್ದಿರುತ್ತೆ, ನಮ್ದಾಗಿರ್ಬೋದು ಅಥವಾ ಕಾಂತಕುಮಾರ್ ಸರ್ ಆಗಿರ್ಬೋದು. ನಿಮಗೆ ಯಾರದೇ ಒಂದು ಸರ್ ನಮ್ಗೆ ಇಂಥದ್ದೊಂದು ಅನ್ಯಾಯ ಆಗಿದೆ ಅಂತ ಅಂದಾಗ ನಾವೇನು ಪಾತ್ರ ಅದಕ್ಕೆ ಸಾಧ್ಯವಾದಷ್ಟು ನಮ್ಗೆ ಎಷ್ಟು ಆಗತ್ತಲ್ಲ ಅಷ್ಟೇನು ಪಾತ್ರ ನಾವು ಪ್ರಯತ್ನ ಮಾಡ್ತೀವಿ. ಇನ್ನು ಇಲ್ಲಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಈಗ ಏನು D.Ed ವಿಚಾರಕ್ಕೆ ಸಂಬಂಧಪಟ್ಟಂತೆ 2017ರ C&Rನ ನಾವು ನೋಡಿದಾಗ ಅಲ್ಲೇನಾಗಿದೆ, ಒಂದಿಷ್ಟು ಜನರಿಗೆ ಅಂದರೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಅನ್ಯಾಯ ಆಗ್ತಾ ಇದೆ. ಕೇವಲ ಒಂದು ಅಥವಾ ಇಂಗ್ಲೀಷು ಮತ್ತು ಕನ್ನಡ ಮಾತ್ರ ಬರ್ತಾ ಇದೆ. ಅದು ಇಂಗ್ಲೀಷ್ ಪೋಸ್ಟು ಸರ್ 50% PUCಯಲ್ಲಿ ಆಗಿರಬೇಕು, ಮತ್ತು ಆ ಒಂದು 50% ಅಂಕಗಳು PUCಯಲ್ಲಿ ಆಗಿರೋದು ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ತುಂಬ ಏನು ಪಾತ್ರ ರೇರ್ ಆಗಿರ್ತದೆ, ಕಡಿಮೆ ಇರ್ತದೆ. ಹಾಗಾದರೆ ಇಲ್ಲಿ ಕನ್ನಡ ಪೋಸ್ಟ್ ಮಾತ್ರ ಬರ್ತಾ ಇದೆ, ಅದು ಅದರಲ್ಲಿ ಏನು ಪಾತ್ರ ಸೈನ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೂ ಕಾಂಪಿಟೇಷನ್ ಕನ್ನಡದಲ್ಲಿ ಮಾಡ್ಬೋದು. ಇನ್ನು ಈಗ ಹಲವಾರು ವರ್ಷಗಳಿಂದ ಸುಮಾರು 10-15 ವರ್ಷಗಳಿಂದ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವರು D.Ed ಮಾಡಿಕೊಂಡು ಕಾಯ್ತಾ ಇದ್ದಾರೆ, ಪಾಪ ಈ ಬಾರಿ ಕಾಲ್ಫರ್ಮ್ ಆಗುತ್ತೆ, ನಮ್ಮ ಒಂದು ಹುದ್ದೆ ನಮಗೆ ಸಿಗತ್ತೆ ಅಂತೇಳಿ. ಆದರೆ ಅವರೆಲ್ಲರೂ ಏನು ಪಾತ್ರ ನನಗೆ ಕರೆ ಮಾಡೋದ್ರ ಮೂಲಕ ಸರ್ ಇದನ್ನು ಸರಿಪಡಿಸ್ರಿ, ನಮಗೊಂದು ಡೇಟನ್ನು ಫಿಕ್ಸ್ ಮಾಡಿರಿ, ಒಂದು ಮನವಿ ಕೊಡೋಣ ಮಿನಿಸ್ಟ್ರಿಗೆ ಮತ್ತು ಸಚಿವರಿಗೆ, ಸಾರಿ ಇವ್ರಿಗೆ ಯಾರು ಸೆಕ್ರೆಟ್ರಿಗೆ ಮತ್ತು ಕಮಿಷನರ್ ಅವ್ರಿಗೆ ಮನವಿ ಕೊಡೋಣ ಅಂಥೇಳಿ ನನಗೆ ಕಾಲ್ ಮಾಡ್ತಾರೆ. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಓಕೆ, ನಮ್ಮ ಸಂಘಟನೆ ಮಾಡುತ್ತೆ. ಇನ್ನು ಏನಾಗುತ್ತೆ ಅಂತಂದರೆ ಇದನ್ನು ಸರಿಪಡಿಸ್ಲಿಕ್ಕೆ ಹೋಗಿ ಮತ್ತೊಂದು ಪ್ರಾಬ್ಲಮ್ ಏನಂತಂದರೆ ಸೈನ್ಸ್ದವರು ಏನು ಪಾತ್ರ ಅಗೇನೆಸ್ಟ್ ಆಗಿಬಿಡ್ತಾರೆ. ಈ ರೀತಿ ಕಾಮನ್ ಆಗಿರ್ತಕ್ಕಂಥ ಇವು ಫ್ಯಾಕ್ಟ್ಗಳು. ಈಗ ಕಾಮನ್ ಆಗಿ ಏನು ಪಾತ್ರ ಸೈನ್ಸ್ ಅವ್ರಿಗೆ ಸರ್ ನಮಗೆ ಸೈನ್ಸ್ ಅವ್ರಿಗೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ 3 ಪೋಸ್ಟು ಇಲ್ಲಿ ಬರ್ತಾವೆ. ಒಂದು ಗಣಿತ ವಿಜ್ಞಾನ ಅಂತೇಳಿ ಬರುತ್ತೆ, ಎರಡನೇದು ಕನ್ನಡ ಅಂತೇಳಿ ಬರುತ್ತೆ, ಮೂರನೇದು ಇಂಗ್ಲೀಷ್ ಅಂತೇಳಿ ಬರುತ್ತೆ. ಅವ್ರಿಗೆ 3 ಬರ್ತಾವೆ. ಆರ್ಟ್ಸ್ ಅವ್ರಿಗೆ ಏನು ಪಾತ್ರ ಸಾಧ್ಯತೆಗಳು ಒಂದೇ ಪೋಸ್ಟು ಬರಲಿಕ್ಕೆ ಸಾಧ್ಯ. ಇಂಗ್ಲೀಷ್ ಬರುತ್ತೆ ಆಲ್ಮೋಸ್ಟ್ ಏನು ಪಾತ್ರ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಇಂಗ್ಲೀಷು 50 ಅಂಕಗಳು PUCಯಲ್ಲಿ ಇರೋದಿಲ್ಲ. ಹಾಗಾಗಿ ಏನು ಪಾತ್ರ ಅವ್ರಿಗೆ ಅನ್ಯಾಯ ಆಗ್ತಿದೆ. ಈ ಹಿಂದೆ ಯಾವ ರೀತಿ ಸಾಮಾನ್ಯ ಶಿಕ್ಷಕರು ಅಂತೇಳಿ ತಗೋತಿದ್ರಲ್ಲ ಅದನ್ನು ತಗೋಬೇಕು, ಇಲ್ಲಾಂದ್ರೆ ಒಂದು ಯಾವುದೇ ಒಂದು ಹೆಚ್ಚುವರಿ ಪೋಸ್ಟು ಕ್ರಿಯೇಟ್ ಮಾಡಬೇಕು. ಇಲ್ಲಿ ಪರಿಸರ ಅಧ್ಯಯನ 1 to 5ಗೆ ಪರಿಸರ ಅಧ್ಯಯನ ಅಂತ ಬರುತ್ತೆ, ಅದನ್ನೇನು ಪಾತ್ರ ಪೋಸ್ಟ್ ಮಾಡಬೇಕು, ಕ್ರಿಯೇಟ್ ಮಾಡಬೇಕು. ಇಲ್ಲಿ ನಮ್ಮ ಉದ್ದೇಶ ಇಷ್ಟೇ ಸ್ನೇಹಿತರೆ, ಎಲ್ರಿಗೂ ಏನು ಪಾತ್ರ ನ್ಯಾಯ ಸಿಗಬೇಕು. ಈಗ ಒಬ್ರಿಗೆ ಏನು ಪಾತ್ರ ಸರ್ಕಾರ ಇಲ್ಲಿ ಒಬ್ಬರಿಗೆ ನ್ಯಾಯವನ್ನು ಒದಗಿಸೋದು, ಇನ್ನೊಬ್ಬರಿಗೆ ಅನ್ಯಾಯವನ್ನು ಮಾಡುವಂಥದ್ದು ಸಹಜವಾಗಿ ಅದು ಬರುತ್ತೆ. ಅದನ್ನ ಏನು ಪಾತ್ರ ನಾವು ಇಲಾಖೆ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ.
ಇನ್ನು ಸುಮಾರು ಈಗ ಬಿ ಎಡ್ದವ್ರಿಗೆ 1 to 5ಗೆ ಅವಕಾಶ ಮಾಡಿಕೊಡ್ರಿ ಅಂಥೇಳಿ ಒಂದು ಕೂಗಿದೆ. ಅದು ನಾವು ಮಾಡ್ತಕ್ಕಂಥದ್ದಲ್ಲ, ಅದು ಸರ್ಕಾರ ಡಿಸಿಷನ್ ಮಾಡ್ತಕ್ಕಂಥದ್ದು, ಇಲಾಖೆ ಏನು ಪಾತ್ರ ಸೆಕ್ರೆಟರಿ ಮೇಡಮ್ ಅವರು ಡಿಸಿಷನ್ ಮಾಡ್ತಕ್ಕಂಥದ್ದು. ಅದು ಏನಾಗುತ್ತೆ C&Rದಲ್ಲಿ ಅದು ವೇಟ್ ಮಾಡಬೇಕು. C&R ಬಿಡ್ತಾ ಇಲ್ಲ, ಈ ಒಂದು ವಾರದಲ್ಲಿ C&R ಬರುತ್ತೆ. ಅದು ಏನು ಪಾತ್ರ ಇಲಾಖೆಗೆ ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು. ಇನ್ನು ಒಂದಿಷ್ಟು ಅಭ್ಯರ್ಥಿಗಳಿಗೆ ಈಗ ನಾವು ಏನು ಹೋರಾಟ ಮಾಡ್ತಾ ಇದ್ದೀವಲ್ಲ, ಇದು ಹೋರಾಟ ಅಂತಕ್ಕಂಥದ್ದು ಸುಮ್ಮನೆ ಸರಳವಾಗಿರ್ತಕ್ಕಂಥ ವಿಷಯ ಅಲ್ಲ ಸ್ನೇಹಿತರೆ. ಯಾವನೋ ಒಬ್ಬ ಕಮೆಂಟ್ ಆಗ್ತಾ ಇದ್ದ, ಈಗ ಸಂಘಟನೆ ಮಾಡ್ರಿ, ಅದರಿಂದ ಏನೂ ಆಗ್ತಾ ಇಲ್ಲ, C&R ಬರ್ತಾ ಇಲ್ಲ, ಕೇವಲ ಬಾಯಿ ಮಾತನ್ನ ಹೇಳ್ತಾ ಇದ್ರಿ ಅಂತೇಳಿ. ಸ್ನೇಹಿತರೆ, ಸರ್ಕಾರದ ಕೆಲಸ ದೇವ್ರ ಕೆಲಸ, ಅದು ಯಾವಾಗ ಆಗುತ್ತಲ್ಲ ಅವಾಗ ನಾವು ಏನು ಪಾತ್ರ ನೋಡಬೇಕಾಗತ್ತೆ. ಈಗ ಕಳೆದ ಬಾರಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಕಳೆದ ಬಾರಿನೇ ಏನು ಪಾತ್ರ ಈ ಒಂದು ಫೈನಾನ್ಷಿಯಲ್ ಅಪ್ರೂವಲ್ ಆಗಿದೆ, 5267 ಹುದ್ದೆಗಳು. ಈ ಬಾರಿ ಅಲ್ಲ, ಈ 2 ವರ್ಷದ ಹಿಂದೆನೇ ಏನು ಪಾತ್ರ ಅಪ್ರೂವಲ್ ಆಗಿರ್ತಕ್ಕಂಥ ಪೋಸ್ಟ್ ಇವು. ಅಲ್ಲೇ ಏನು ಪಾತ್ರ ಒಂದೇ ವಾರ ಒಂದೇ ವಾರ ಅಂತ ಹೇಳಿನೇ ಎರಡು ವರ್ಷ ತೆಗೆದುಕೊಂಡು ಬಂದ್ಬಿಟ್ರು. ಸೊ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ನಾವೇನು ಮಾಡೋರಿ, ಹೋರಾಟ ಮಾಡೋರು. ಸೊ ನಿಮ್ಗೆ ಒಂದು ಅನ್ಯಾಯ ಆಗಿದೆ ಅಂತಂದ್ರೆ ಅದಕ್ಕೆ ಅನ್ಯಾಯಕ್ಕೆ ಏನು ಪಾತ್ರ ಸರಿ ನಮ್ಮ ಕಡೆಯಿಂದ ಏನಾಗುತ್ತಲ್ಲ ಅದನ್ನ ಸರಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಸೊ ಎಷ್ಟೋ ಜನರಿಗೆ ಬ್ಯಾಕಪ್ ಸ್ಕೋರ್ದು ಸಮಸ್ಯೆ ಇತ್ತು. ಆ ಬ್ಯಾಕಪ್ ಸ್ಕೋರ್ ಬರುವವರೆಗೆ ಏನು ಪಾತ್ರ ತಾಳ್ಮೆ ಇಲ್ಲ ಜನರಿಗೆ. ಸುಮ್ಮನೆ ಹೇಳ್ತಾ ಇದ್ದಾರೆ, ಆಮೇಲೆ ಇನ್ನೂ ಆಗಿಲ್ಲ. ಸ್ನೇಹಿತರೆ, ಸುಮ್ಮನೆ ಹೇಳೋಕೆ ನಮಗೇನು ಬೇರೆ ಏನು ಕೆಲಸ ಇಲ್ಲ ಅಂತಲ್ಲ, ಸಾಕಷ್ಟು ಕೆಲಸ ಇದೆ ನಮಗೆ. ಸೊ ನಮ್ಮದು ಒಂದು ಅಕಾಡೆಮಿ ಇದೆ, ಅಕಾಡೆಮಿ ಒಳಗೆ ಕ್ಲಾಸ್ ಹೇಳ್ಕೊಂಡು ಹೋದ್ರೆ ಸಾಕಷ್ಟು ಅಭ್ಯರ್ಥಿಗಳು ನಾವೇನು ಪಾತ್ರ ನಮ್ಮ ಜೀವನವನ್ನು ಕಟ್ಕೋಬಹುದು. ಬಟ್ ಇಲ್ಲಿ ನಾವು ಯಾಕೆ ಹೋರಾಡ್ತಾ ಇದ್ದೀವಿ? ಈ ಕಾಂತಕುಮಾರ್ ಸರ್ಗೆ ಅವ್ರಿಗೆ ಏನು ನೀಡಿದೆ, ಅವಶ್ಯಕತೆ ಇದೆ, ನಮಗೇನು ಅವಶ್ಯಕತೆ ಇದೆ? ಸೊ ಉದ್ದೇಶ ಇಷ್ಟೇ, ಎಲ್ಲರಿಗೂ ಏನು ಪಾತ್ರ ಬೆಂಗಳೂರಿಗೆ ಬರಲಿಕ್ಕೆ ಆಗೋದಿಲ್ಲ ಪದೇ ಪದೇ, ಎಲ್ಲರಿಗೂ ಏನು ಪಾತ್ರ ಇಲಾಖೆಗೆ ಹೋಗಲಿಕ್ಕೆ ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ. ಆ ಒಂದು ಎಲ್ಲ ಉದ್ದೇಶಗಳನ್ನ ಇಟ್ಕೊಂಡು ಸೊ ಎಲ್ಲರಿಗೂ ಒಂದು ನ್ಯಾಯವನ್ನು ಕೊಡಿಸುವಂಥ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಇದನ್ನೆಲ್ಲ ಒಂದು ಅಭ್ಯರ್ಥಿಗಳು ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ಮತ್ತು ಒಂದಿಷ್ಟು ಜನ ನೋಡಿ, ನಾನು ಕಳೆದ ಬಾರಿ ಹೇಳಿದ್ದೀನಿ ಈ ಮಾತನ್ನು, ಈಗ ಕಲ್ಯಾಣ ಕರ್ನಾಟಕದ ನೇಮಕಾತಿ ಆಗ್ತಿದೆಯಲ್ಲ, ಅದಾಗಲಿ, ಅದಾದಮೇಲೆ ನಮ್ಮದು ಏನು ಪಾತ್ರ ನಾನು HK ಭಾಗಕ್ಕೂ ನೇಮಕಾತಿ ಆಗಲಿ ಅಂತೇಳಿ ಸಾಕಷ್ಟು ನಾವು ಏನು ಪಾತ್ರ ಮನವಿಯನ್ನು ಕೊಟ್ಟಿದ್ದೀವಿ. ಸೊ ಇಲ್ಲಿ ಸಾಕಷ್ಟು ಮನವಿಯನ್ನು ಕೊಟ್ಟಿದ್ದೀವಿ, ಒಂದಲ್ಲ ಎರಡಲ್ಲ 3-4 ಬಾರಿ ನಾನ್ HK ಭಾಗಕ್ಕೂ ಕಲ್ಯಾಣ ಕರ್ನಾಟಕದ ಆದ ನಂತರ ನಾನ್ HK ಭಾಗಕ್ಕೂ ನೀವು ನೇಮಕಾತಿ ಮಾಡ್ರಿ ಅಂತೇಳಿ. ಬರೇ ಮನವಿ ಅಷ್ಟೇ ಅಲ್ಲ ಸ್ನೇಹಿತರೆ, ಸಾಕಷ್ಟು MLCಗಳಿಗೆ, MLAಗಳಿಗೆ, ಮಿನಿಸ್ಟ್ರಿಗೆ ಎಲ್ರಿಗೂ ಏನು ಪಾತ್ರ ಮನವಿಯನ್ನು ಕೊಟ್ಟಿದ್ದೀವಿ. ಸೊ ಇನ್ನು ನಾವು ಏನು ಮಾಡೋಕ್ಕಾಗತ್ತೆ ಹೇಳಿ? ಸರ್ಕಾರ 2 ವರ್ಷ 2.5 ವರ್ಷಕ್ಕೆ ಬರೀ ಕಾಗೆ ಹರಿಸ್ತಾ ಬಂದಿದೆ, ಯಾವುದು ನೇಮಕಾತಿಯನ್ನು ಮಾಡ್ತಾ ಇಲ್ಲ. ಅಂಥದ್ರಲ್ಲಿ ನಾವು ಎಷ್ಟೋ ಬಾರಿ ಮನವಿಯನ್ನು ಕೊಡ್ತಾ ಇದ್ದೀವಿ, ಎಚ್ಚರಿಸ್ತಾ ಇದ್ದೀವಿ. ಸಾಕಷ್ಟು ಈ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಬಿಳಿಮಲೆ ಸರ್ಗೆ ಹೇಳಿದ್ದೀವಿ. ಆಮೇಲೆ ಈಗ ರಿಟ್ ಪಿಟಿಷನ್ ಇದೇ ವಾರದಲ್ಲಿ ನಾವು ರಿಟ್ ಪಿಟಿಷನ್ ಹಾಕ್ತಾ ಇದ್ದೀವಿ, ನೇಮಕಾತಿ ಮಾಡ್ರಿ ಅಂತೇಳಿ. ಮತ್ತು ಇಷ್ಟೆಲ್ಲ ಪ್ರಯತ್ನ ಮಾಡಿದರೂ ಒಂದಿಷ್ಟು ಅಭ್ಯರ್ಥಿಗಳಿಗೆ ಏನಪ್ಪ ಅಂದ್ರೆ ಜಲಸ್ ಫೀಲಿಂಗ್ ಅನ್ನೋದು ಇರ್ತದೆ ಪ್ರತಿಯೊಬ್ಬರಿಗೂ. ನಾವೆಲ್ಲರನ್ನೂ ಮೆಚ್ಚಿಸ್ಲಿಕ್ಕೆ ಆಗೋದಿಲ್ಲ. ಎಂಥ ಲೀಡರ್ಸ್ ಇದ್ದಾನೆ ಅಂದ್ರೂ ಎಲ್ಲರನ್ನೂ ಮೆಚ್ಚಿಸ್ಲಿಕ್ಕೆ ಆಗೋದಿಲ್ಲ. ಈಗ ನೋಡಿ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ನಾವು ಅವ್ರಿಗೆ ಅವ್ರ ಸಪೋರ್ಟಿವ್ ಆಗಿ ನಿಂತರೆ ಸೈನ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಸಮಸ್ಯೆ ಆಗುತ್ತೆ. ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೇಮಕಾತಿ ಆಗ್ತಿದೆಯಲ್ಲ, ಆ ಭಾಗದಲ್ಲಿ ನೇಮಕಾತಿ ಆಗಬೇಕು. ನಮ್ಮದೊಂದು ಏನು ಪಾತ್ರ ಅದು ಅಚಲವಾಗಿರ್ತಕ್ಕಂಥ ಒಂದು ದೃಢವಾಗಿರ್ತಕ್ಕಂಥ ಒಂದು ನಮ್ಮ ಅದ್ರ ಮೇಲೆ ಏನು ಪಾತ್ರ ನಾವು ಆಗಲೇಬೇಕು ಅಂತೇಳಿ ನಮ್ದು ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿವಿ, ಬೇಗ ಮಾಡ್ರಿ ಅಂತೇಳಿ ಮನವಿ ಮಾಡ್ಕೊಂಡಿವಿ. ಮತ್ತು ಇಲ್ಲಿ ನಾನ್ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದಿಷ್ಟು ಮಂದಿ ಅಭ್ಯರ್ಥಿಗಳು ಧ್ವನಿ ಎತ್ತಾ ಇಲ್ಲ ಅಂತಂದರೆ, ಸೊ ಸಾಕಷ್ಟು ಅಭ್ಯರ್ಥಿಗಳು ಇದ್ರಿ ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ನೀವು ಬನ್ನಿ ನನ್ನ ಹತ್ರ ಸರ್ ನೇಮಕಾತಿ ಮಾಡ್ರಿ ಅಂತೇಳಿ ಹೇಳೋಣ ಇಲಾಖೆಗೆ. ಬರೀ ವಿಡಿಯೋ ಮಾಡೋದು, ಅದಕ್ಕೆ ಹಾಕೋದು, ಒಂದು ಏನಾದರೂ ಒಂದು ಮನವಿ ಕೊಡೋದು ಆಗಬಾರ್ದು. ಸೊ ನಾನ್ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳು ನಾವೆಲ್ಲ ಒಂದು ಸಂಘಟನೆ ಆಗಿ, ಸೊ ನೀವೇನಾದರೂ ಇಲಾಖೆಗೆ ಮನವಿ ಕೊಡೋಣ, ಸಚಿವರಿಗೆ ಮನವಿ ಕೊಡೋಣ ಅಂತಂದರೆ ಸೊ ಖಂಡಿತ ಏನು ಪಾತ್ರ ನಾವೆಲ್ಲ ಅದಕ್ಕೆ ಹೋರಾಟ ಮಾಡ್ಬೋದು. ಮತ್ತು ಅದನ್ನು ಬಿಟ್ಟು ನಾನು ಕಲ್ಯಾಣ ಕರ್ನಾಟಕ ಕೇವಲ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾತ್ರ ನೀವು ಫೈಟ್ ಮಾಡ್ತಾ ಇದ್ದೀರಿ ಅಂತಂದರೆ ಇದಂಥದ್ದೇನು? ಸೊ ಯಾವುದೇ ಒಂದು ಕಮೆಂಟ್ ಹಾಕ್ಬೇಕಾದ್ರೆ ವಿಚಾರ ಮಾಡಬೇಕು. ಸೊ ನಮ್ಮಲ್ಲಿ ಏನಿದೆ, ನೀವು ನಿಮ್ಮ ಸಮಸ್ಯೆ ಬಂದರೆ ಸೊ ಆ ಸಮಸ್ಯೆಯನ್ನು ತೆಗೆದುಕೊಂಡು ನಾವು ಏನು ಪಾತ್ರ ಇಲಾಖೆ ಗಮನಕ್ಕೆ ತರುವಂಥ ಒಂದು ಕೆಲಸ ನಾವು ಮಾಡ್ತಿರ್ತೀವಿ. ಅದನ್ನು ಬಿಟ್ಟು ನೀವು ಹಂಗಾತು ಹಿಂಗಾತು ತನಕ ಬರಲ್ಲ. ಯಾವುದೋ ಒಂದು ಅಲ್ಲಿ ಯಾವುದೋ ಒಂದು ಅಕ್ಸಾ ಟೀಚರ್ ಗ್ರೂಪ್ ಅಂತೇಳಿ ಮಾಡಿದ್ದಾರೆ. ಅಲ್ಲಿ ಯಾವುದೋ ಒಂದು ಅಜ್ಞಾನಿ ಹೆಣ್ಣು ಮಗಳು, ಸೊ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅಜ್ಞಾನಿ ಹೆಣ್ಣು ಮಗಳು ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಕಮೆಂಟ್ ಹಾಕ್ತಿರ್ತಾವೆ, ಅವಕ್ಕೆ ಏನು ಬರ್ತೈತಿಲ್ಲ ಅದನ್ನ ಕಮೆಂಟ್ ಹಾಕ್ತಿರ್ತಾವೆ. ಎಷ್ಟೊಂದು ಇಲ್ಲಿ ಬಂದು ಬೆಂಗಳೂರಲ್ಲಿ ಹೋರಾಟ ಮಾಡುವಂಥದ್ದು ಚಾಲೆಂಜಿಂಗ್ ಇದೆ. ಇದನ್ನೆಲ್ಲ ಎಲ್ಲ ಅರ್ಥ ಮಾಡ್ಕೋಬೇಕು ಎಲ್ಲ ಅಭ್ಯರ್ಥಿಗಳು. ಯಾರು ನಿಜವಾಗ್ಲೂ ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದಿರಲ್ಲ, ನಮ್ಮ ಶ್ರಮ ಏನು ಪಾತ್ರ ಆ ಒಂದು ಅಭ್ಯರ್ಥಿಗೆ, ಆ ಒಂದು ಟೀಚರ್ ಆಸ್ಪಿರೆಂಟಿಗೆ ಸೊ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅದನ್ನು ಬಿಟ್ಟು ಎಲ್ಲೋ ಒಂದು ಮೂಲೆಯೊಳಗೆ ಯಾವತ್ತೂ ಹೋರಾಟಕ್ಕೆ ಬರೋದಿಲ್ಲ, ಬರೀ ಬಿಟ್ಟಿ ನೆಟ್ ಸಿಗತೈತೆ ಅಂತೇಳಿ ಅದನ್ನು ಯೂಟ್ಯೂಬ್ ನೋಡಿಕೊಂಡು ಕಮೆಂಟ್ ಹಾಕೋದಲ್ಲ. ಸೊ ಇದು ಶೋಭೆ ತರುವಂಥದ್ದಲ್ಲ. ಪ್ರತಿದಿನ ನೋಡಿ, ನಿನ್ನೆ ಸುವರ್ಣ ನ್ಯೂಸ್ ಚಾನಲ್ದವರು ನಮ್ಮ ಒಂದು ಕಮೆಂಟ್ಗೆ ಏನು ಪಾತ್ರ ನಮ್ಮ ಒಂದು ಬೈಟಿಗೆ ಕಾಯ್ತಾ ಇದ್ದಾರೆ. ಯಾಕಂತಂದರೆ ಸೊ ಆ ರೀತಿ ನಮ್ಮಲ್ಲಿ ಡಾಟಾಗಳಿದೆ. ಈಗ ಒಬ್ರು ಏನು ಪಾತ್ರ ಸ್ನೇಹಿತರು ಬಂದಿದ್ದಾರೆ, ಇಲ್ಲಿ ವಿಜಯಪುರದಿಂದ ಬಂದಿದ್ದಾರೆ. 22 ಜನರು GPSTR 2022ರಲ್ಲಿ 22 ಜನರು ಫೇಕ್ ಡಾಕ್ಯುಮೆಂಟನ್ನು ಹಚ್ಚಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಇದನ್ನ ಏನಾದರೂ ನಿಮ್ಗೆ ಪ್ರಶ್ನೆ ಮಾಡೋಕ್ಕಾಗತ್ತಾ? ಇಷ್ಟೆಲ್ಲ ಅಭ್ಯರ್ಥಿಗಳು ಯಾರು ಅದಾರ ಅನ್ನೋದು ಸೊ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇದು ಇಂಥ ಒಂದು ಅನ್ಯಾಯ ಆಗ್ತಿದೆ, ಇಂಥ ಅನ್ಯಾಯ ನಿಮ್ಗೆ ಪ್ರಶ್ನೆ ಮಾಡೋಕ್ಕಾಗತ್ತಾ? ಸಂಘಟನೆ ಮಾಡಬೇಕು, ನಾವೇ ಮಾಡಬೇಕು. ಸೊ ಅಲ್ಲಿ ಕುತ್ಕೊಂಡು ಬಗಳೆ ಹೊಡಿಯೋದಲ್ಲ, ಬಿಟ್ಟಿ ನೆಟ್ ಸಿಗುತ್ತೆ ಅಂತೇಳಿ ಬಗಳೆ ಹೊಡಿಯೋದಲ್ಲ. 22 ಜನರಿಗೆ ಇದು ಇಲ್ಲಿ ಈ ರೀತಿ ಅನ್ಯಾಯ ಆಗ್ತಿದೆ. ರಾಜ್ಯದ ಇಂಥವು ಎಷ್ಟೋ ಎಷ್ಟೋ ವಿಚಾರಗಳಿದಾವೆ. ನೋಡಿ ಸ್ನೇಹಿತರೆ, ನಮ್ಮ ಉದ್ದೇಶ ನಾವು ಯಾವುದೇ ರೀತಿಯ ಅಪೇಕ್ಷೆ ಆಕಾಂಕ್ಷೆಗಳು ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳು, ಇದನ್ನ ತಿಳ್ಕೊಂಬಿಡಿ. ಸಾಕಷ್ಟು ಅಭ್ಯರ್ಥಿಗಳಿಗೆ, ಸಾಕಷ್ಟು ಟೀಚರ್ ಆಸ್ಪಿರೆಂಟ್ಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಏನು ಪಾತ್ರ ನಾವು ಗೊತ್ತು, ನಾವು ಯಾವ ರೀತಿ ಇದ್ದೀವಿ, ನಾವು ಹೆಂಗೆ ಮಾಡತ್ತೀವಿ ಅಂತೇಳಿ. ನಿಮ್ಮ ಒಂದು ಕಮೆಂಟ್ಗೆ ನಾವೇನು ಪಾತ್ರ ತಲೆ ಕೆಡಿಸ್ಕೋದಿಲ್ಲ. ಬಟ್ ಇಲ್ಲಿ ಸಾಕಷ್ಟು ಈಗ ಒಬ್ಬರು ಸ್ನೇಹಿತರು ಬೆಳಗ್ಗೆ ಬಂದು, ಸರ್ ಇಂಥ ಒಂದು ಅನ್ಯಾಯ ಆಗಿದೆ GPSTR 2022ರಲ್ಲಿ 22 ಜನದು ಒಂದು ಪರಿಪೂರ್ಣವಾಗಿರ್ತಕ್ಕಂಥ ದಾಖಲಾತಿಗಳನ್ನ ತೆಗೆದುಕೊಂಡು ಬಂದಿದ್ದಾರೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಅಭ್ಯರ್ಥಿ ಯಾರು, ಅವರ ಹಿನ್ನೆಲೆ ಏನು, ಅವ್ರು ಯಾವ ರೀತಿ ಅವರ ಏನೇನು ಮಾಡ್ತಿದ್ದಾರೆ ಎಲ್ಲವನ್ನು ಮಾಹಿತಿಯನ್ನು ನಾನು ನೆಕ್ಸ್ಟ್ ಟೈಮ್ ಏನಪ್ಪ ಅಂದ್ರೆ ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ C&R ವಿಚಾರವಾಗಿ ಮತ್ತು ಇದು PUC ಒಟ್ಟಾರೆ ಅಂಕಗಳನ್ನ 50% ವಿಚಾರವಾಗಿ ಮತ್ತು ಈಗ TET ವಿಚಾರವಾಗಿ. ಈ ನೋಡಿ, TET ವಿಚಾರ, TET ಪ್ರತಿ ವರ್ಷ ಆಗಬೇಕು. ಯಾರು ಅದಕ್ಕೆ ಯಾರು ಧ್ವನಿ ಎತ್ತಾ ಇದ್ದಾರೆ ಹೇಳಿ, ಯಾರು ಧ್ವನಿ ಎತ್ತಾ ಇದ್ದಾರೆ ಹೇಳಿ. TET ಮಾಡಿಸ್ಬೇಕಂತೇಳಿ ಸುಮಾರು 3 ತಿಂಗಳಿಂದ ನಾವೇನಪ್ಪ ಅಂದ್ರೆ ನಾವು ಅದಕ್ಕೆ ಸಾಕಷ್ಟು ಬಾರಿ ಅಂದರೆ ಅಭ್ಯರ್ಥಿಗಳಿಗೆ, ಈಗ MLCಗಳಿಗೆ ಸುಮಾರು ವಿಧಾನ ಪರಿಷತ್ ಸದಸ್ಯರಿಗೆ ಲೆಟ್ರ್ ಬರೆದೀವಿ, ಖುದ್ದಾಗಿ ಮಿನಿಸ್ಟ್ರಿಗೆ 4 ಬಾರಿ ಮನವಿ ಮಾಡೀವಿ TET ಮಾಡಿವಿ ಅಂತೇಳಿ. ಒಂದಿಷ್ಟು ಜನ ನಿಮ್ಮವರೇ ಏನಪ್ಪ ಅಂದ್ರೆ ಒಂದಿಷ್ಟು ಜನ ಅಭ್ಯರ್ಥಿಗಳು TET ಬೇಡ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದೊಂದು ಪ್ರೊಸೆಸ್ಸು ಅನ್ನುವಂಥದ್ದು ಯಾರು ಗಮನಕ್ಕೂ ಇಲ್ಲ. ಎಷ್ಟೋ ಜನ ಆಕಾಂಕ್ಷಿಗಳು TET ನಡೀಲಿಲ್ಲ ಅಂತಂದರೆ ಒಂದು ಅರ್ಹತೆಯನ್ನು ಕಳ್ಕೊಂಡ್ಬಿಡ್ತಾರೆ, ಮತ್ತೆ ಮುಂದೆ ನೇಮಕಾತಿ ಆಗೋದು ಯಾವಾಗ ಅಂತೇಳಿ ಗೊತ್ತಾಗೋದಿಲ್ಲ. ಸೊ ಇದನ್ನೆಲ್ಲ ನಾವು ಗಮನದಲ್ಲಿಟ್ಕೊಂಡು ಈಗ TET ನಾವು ಒತ್ತಡ ಹಾಕಿದ ಪರಿಣಾಮವಾಗಿಯೇ TET ಮಾಡ್ತಾ ಇದ್ದಾರೆ. ನಾ ಅದಕ್ಕೆ ಏನಪ್ಪ ಅಂದ್ರೆ ಲಾಸ್ಟ್ ಟೈಮ್ ಹೇಳಿದ್ದೆ, ನಾವು TETಗೆ ವಿಚಾರಕ್ಕೆ ಹೋಗಿಲ್ಲ, ನೀವು ಯಾರಾದರೂ TET ಮಾಡಿಸ್ಬೋದು ಅಂತೇಳಿ. ಯಾರೂ ಮಾಡಲಿಲ್ಲ, ಸುಮ್ಮನೆ ಏನಪ್ಪ ಅಂದ್ರೆ ಕೂತ್ಕೊಂಡ್ಬಿಟ್ರು. ಈಗ ನಾವು ಏನಪ್ಪ ಅಂದ್ರೆ ಇಲಾಖೆ ಮೇಲೆ ಒತ್ತಡ ಹಾಕಿ TET ಅನ್ನುವಂಥದ್ದು ಒಂದು ಪ್ರೊಸೆಸ್ ಇದೆ, ಇನ್ನೊಂದಿಷ್ಟು ಜನ ಅಭ್ಯರ್ಥಿಗಳು ಇದ್ದಾರೆ ಏನಪ್ಪ ಅಂದ್ರೆ ಅವ್ರಿಗೂ ಏನಪ್ಪ ಅಂದ್ರೆ ಜಸ್ಟಿಸ್ ಸಿಗಲಿ, ಎಲ್ಲರಿಗೂ ನ್ಯಾಯವನ್ನು ಸಿಗಲಿ. ಯಾಕಂದರೆ ನೇಮಕಾತಿ ಆಗೋದು ಭಾಳ ವಿರಳ. ಅದಕ್ಕೆ ಈ ಎಲ್ಲ ಒಂದು ಅಂಶಗಳನ್ನ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಮೇಲೆ ಏನಪ್ಪ ಅಂದ್ರೆ ಗೂಬೆ ಕೂರ್ಸೋಕೆ ಬಂದರೆ ಅದು ಸರಿ ಇರಲ್ಲ. ಯಾಕಂದರೆ ನೇರವಾಗಿ ನಾನು ಹೇಳ್ತಾ ಇದ್ದೀನಿ, ನಾವು ಯಾವುದೇ ಅಪೇಕ್ಷೆ ಅಥವಾ ಇನ್ನೊಂದು ಏನಾದರೂ ನಾವು ಬಣ್ಣ ಬಣ್ಣದ ಮಾತುಗಳು ಹೇಳೋದು ಅದೇನು ಅವಶ್ಯಕತೆಯೇ ಇಲ್ಲ. ಯಾರೇ ಎಜುಕೇಷನ್ ಪ್ಲಾಟ್ಫಾರ್ಮ್ದಲ್ಲಿ ಇದ್ದಂಥವ್ರು ಏನಾದರೂ ಅವ್ರನ್ನಾಗತ್ತೆ, ಅವ್ರದ್ದು ದುಡ್ಡು ಬರುತ್ತೆ ಅನ್ನುವಂಥದ್ದಿದ್ರೆ ಸೊ ಅದನ್ನು ತಲೆಯೊಳಗೆ ತೆಗೆದು ಹಾಕಿಬಿಡಿ. ನೀವು ಪ್ರತಿಯೊಬ್ಬ ಯಾವನೋ ಒಬ್ಬ ಕಮೆಂಟ್ ಮಾಡಲ್ಲ, ಆ ವ್ಯಕ್ತಿ ಏನಾದರೂ ಸಮಸ್ಯೆ ಐತೆ ಅಂತೇಳಿ ಹೇಳ್ಕೊಂಡಂತೆ ಬಂದರೆ ಖಂಡಿತ ಆ ಸಮಸ್ಯೆಗಳನ್ನ ತೆಗೆದುಕೊಂಡು ನಾನು ಮುಖ್ಯಮಂತ್ರಿಗಳಿಗೆ, ಮಿನಿಸ್ಟ್ರಿಗೆ, ಇಲಾಖೆಗೆ, ಸೆಕ್ರೆಟರಿ ಅವರಿಗೆ ಖಂಡಿತ ಏನಪ್ಪ ಅಂದ್ರೆ ನಾವು ಅದನ್ನು ಒಯ್ದು ಅವ್ರ ಸಮಸ್ಯೆನ ಸಾಧ್ಯವಾದಷ್ಟು ನಮ್ಮ ಕಡೆಯಿಂದ ಎಷ್ಟಾಗುತ್ತಲ್ಲ ಅಷ್ಟು ಪ್ರಯತ್ನ ನಾವು ಮಾಡ್ತೀವಿ. ಮತ್ತು ಈಗ ನೋಡಿ, TETಗೆ ನಾವು TET ಮಾಡಿಸ್ಲಿಕ್ಕೆ ಇಷ್ಟು ಪ್ರಯತ್ನ ಪಟ್ಟಿಲ್ಲ. ಯಾಕಂದರೆ ಹಲವಾರು ಅಭ್ಯರ್ಥಿಗಳು ಸರ್ ನಮಗಿನ ಸಮಸ್ಯೆ, ಇನ್ನೊಂದು ಬಾರಿ TET ಮಾಡಿಸಿ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 4424 ಹುದ್ದೆಗಳು PSTR confirm ಆಗ್ತಿದೆ. ಎಷ್ಟೋ ಅಭ್ಯರ್ಥಿಗಳು TET paper first pass ಆಗಿಲ್ಲ, ಮತ್ತು ಅಂಥ ಅಭ್ಯರ್ಥಿಗಳಿಗೆ ಅವಕಾಶ ವಂಚಿತರ ಆಗ್ತಾ ಇರಲಿಲ್ಲ ರೀ. ಹಾಗಾಗಿ ಏನಾದರೂ ಮಾಡಿ ಅದನ್ನು TET ಮಾಡಿಸ್ಬೇಕು ಅನ್ನುವಂಥ ವಿಚಾರ. ಒಬ್ಬೊಬ್ಬರಿಗೆ TET ಆದವರಿಗೆ TET ಅವಶ್ಯಕತೆ ಇರೋದಿಲ್ಲ, ಅದು it is a natural process, ಅಂದರೆ ಕಾಮನ್ ಆಗಿರ್ತಕ್ಕಂಥ ಫ್ಯಾಕ್ಟು. ಬಟ್ ಇಲ್ಲಿ ಸರ್ಕಾರ ಒಂದು TET ನಡೆಸುವಂಥ ಒಂದು ಯೋಗ್ಯತೆ ಇಲ್ಲ ಅದಕ್ಕೆ. ಈಗ ಏನಪ್ಪ ಅಂದ್ರೆ ಪ್ರೆಷರ್ ಹಾಕಿಸಿ ಅವರಿಗೆ TET moment. ಈಗ ಮತ್ತೆ ನಾವು ಏನಪ್ಪ ಅಂದ್ರೆ 22ನೇ ತಾರೀಕು ಇಲಾಖೆಗೆ ಮತ್ತು ಮಿನಿಸ್ಟ್ರಿಗೆ ಮತ್ತು ಸೆಕ್ರೆಟರಿ ಅವರಿಗೆ, ಕಮಿಷನರ್ ಆಫೀಸ್ಗೆ ಎಲ್ಲ ಹೋಗ್ತಾ ಇದ್ದೀವಿ. ಸುಮಾರು ಅಭ್ಯರ್ಥಿಗಳು ಆಲ್ರೆಡಿ ಏನಪ್ಪ ಅಂದ್ರೆ ಬೆಂಗಳೂರಿಗೆ ಬಂದರೆ ಅಷ್ಟೊಂದು ಆ ನೀಡಿದೆ. ಯಾವುದು ಆರ್ಟ್ಸ್ ಮಾಡಿದಂಥ ಅಭ್ಯರ್ಥಿಗಳಿಗೆ, ಏನು D.Ed arts ಮಾಡ್ಕೊಂಡಿರ್ತಾರಲ್ಲ ಅವ್ರ ಆ ಅಭ್ಯರ್ಥಿಗಳಿಗೆ ಸೊ ಸಾಮಾನ್ಯ ಶಿಕ್ಷಕರಂತೇಳಿ ಮಾಡಬೇಕು, ಇಲ್ಲಾಂದರೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಪೋಸ್ಟನ್ನು ಕ್ರಿಯೇಟ್ ಮಾಡಬೇಕು, ಪರಿಸರ ವಿಜ್ಞಾನ ಅಂತೇಳಿ ಅಥವಾ ಪರಿಸರ ಅಧ್ಯಯನ ಅಂತೇಳಿ. ಅದು ಮಾಡಿದರೆ ಏನಪ್ಪ ಅಂದ್ರೆ ಸರಿ ಆಗುತ್ತೆ ಅನ್ನುವಂಥ ವಿಚಾರ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಈಗ ನಮ್ಮನ್ನಾಗಲಿ ಅಥವಾ ಕಾಂತಕುಮಾರ್ ಸರ್ ಆಗಲಿ, ನಿಮ್ಮ ಸಮಸ್ಯೆಗಳು ಏನಿದಾವಲ್ಲ ಅವುಗಳಿಗೆ ಸ್ಪಂದಿಸುವಂಥ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ನಮಗೇನು ಯಾರು ಪೇಮೆಂಟ್ ಕೊಟ್ಟು ನೀವು ಮಾಡಿರಿ ಅಂತ ಹೇಳ್ತಾ ಇಲ್ಲ. ನಮ್ಮ ವೈಯಕ್ತಿಕ ಮತ್ತು ಎಲ್ಲ ಒಂದು 100ಕ್ಕೆ 99% ಅಭ್ಯರ್ಥಿಗಳು ನಾವೇನನ್ನೋದು ತುಂಬ ಜನರಿಗೆ ಗೊತ್ತು, ಅದನ್ನು ನಾವು ಹೇಳ್ಕೋಬೇಕಾಗಿಲ್ಲ. ಸೊ ಸದ್ಯದಲ್ಲೇ C&R ಬರುತ್ತೆ. ಈಗೇನು 50% ಇದೆಯಲ್ಲ, ಆ 50% ಒಟ್ಟಾರೆ PUC 50% ಆಗಬೇಕು, ಅದು ಬರುತ್ತೆ. ಆಮೇಲೆ ಇನ್ನು ಬ್ಯಾಕಪ್ ಸ್ಕೋರ್ದು 90 ಮತ್ತು 10 ಆಗುತ್ತೆ ಅಂತ ಹೇಳ್ತಾನೆ ಇದ್ದೀವಿ. ನೀವೇನಾದರೂ ಆಗಲಿಲ್ಲ ಅಂದರೆ, C&R ಬಿಟ್ಟಾಗ ಆಗಲಿಲ್ಲ ಅಂದರೆ ಏನಪ್ಪ ಅಂದ್ರೆ ನಮ್ಗೆ ಕೇಳ್ಬೋದು, ನಾವು ಈ ಫೀಲ್ಡನ್ನ ಬಿಟ್ಬಿಡ್ತೀವಿ. ಓಕೆ, ಸುಮ್ಮನೆ ವಿನಾಕಾರಣ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ. ಹೌದು, ಮತ್ತು ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀವಿ, ಕೆಲಸ ಮಾಡಿದ್ದೀವಿ, ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀವಿ. ಅದನ್ನು ಬಿಟ್ಟು ನಾವೇನೇ ಫೇಕಾಗಿ ಏನೋ ಹೇಳ್ತಾ ಇದ್ದಿಲ್ಲ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಎಷ್ಟೋ ಈಗ ನೀವು ಕೇವಲ ಕೂತ್ಕೊಂಡು ಓದೋದು ಅಷ್ಟೇ ಅಲ್ಲ, ಎಷ್ಟೋ ಸಮಸ್ಯೆಗಳಿದಾವೆ ಇಲ್ಲಿ. ಆ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕಾಗತ್ತಾ? ನೀವು ಒಬ್ಬ ಲೀಡರ್ಸು, ಒಬ್ಬ ವ್ಯಕ್ತಿ ಮಾಡ್ತಾ ಇದ್ದಾನೆ ಅಂದ್ರೆ ಸಪೋರ್ಟ್ ಮಾಡಬೇಕು. ಈಗ 22 ಜನಕ್ಕೆ 22 ಜನ GPSTRದಲ್ಲಿ ಫೇಕ್ ID ತಗೊಂಡು ಟೀಚರ್ ಆಗಿ ಆಯ್ಕೆ ಆಗಿದ್ದಾರೆ. ಇದನ್ನೇನಾದ್ರೂ ನಿಮಗೆ ಪ್ರಶ್ನೆ ಮಾಡೋಕ್ಕಾಗತ್ತಾ? ಸೊ ನೋಡಿ, ಇಷ್ಟೊಂದು ಫೈಲ್ ಏನಪ್ಪ ಅಂದರೆ ಒಬ್ಬ ವ್ಯಕ್ತಿ ಕಲೆಕ್ಟ್ ಮಾಡಿಕೊಂಡು ಸರ್ ಈ ರೀತಿ ಅನ್ಯಾಯ ಆಗ್ತಿದೆ ಅಂತೇಳಿ ಇವತ್ತು ಎಲ್ಲಿಂದ್ರೋ ಯಾವುದೋ ಒಂದು ಕಲ್ಯಾಣ ಕರ್ನಾಟಕ ಭಾಗದಿಂದ ಏನಪ್ಪ ಅಂದ್ರೆ ಬಂದಿದ್ದಾರೆ. ಸೊ ಇದನ್ನೆಲ್ಲ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಯಾರು ಪ್ರಶ್ನೆ ಮಾಡ್ತಾರೆ ಹೇಳಿ? ಅವ್ರು ಆಲ್ರೆಡಿ ಎಲ್ಲ ಕಡೆ ಇದನ್ನ ಮಾಡಿದ್ದಾರೆ, ಇದನ್ನ ಪಬ್ಲಿಷ್ ಮಾಡಿದ್ದಾರೆ, ಬಟ್ ಯಾರು ರೆಸ್ಪಾನ್ಸ್ ಮಾಡಿಲ್ಲ ಅವ್ರಿಗೆ. ಯಾಕಂದರೆ ಭಯ ಎಲ್ಲರಿಗೂ, ಏನಾದರೂ ಆಗತ್ತೆ ಅಂತೇಳಿ. ಇಲ್ಲಿ ನಾವು ಇಷ್ಟೊಂದು ಧೈರ್ಯವಾಗಿ, ನಾವು ಯಾರಿಗೂ ಹೆದರೋದಿಲ್ಲ, ಇದನ್ನ ವಿಚಾರ ಮಾಡಿ. ಇಷ್ಟೊಂದು ಧೈರ್ಯವಾಗಿ ನಮ್ಮ ಹತ್ರ ಅವ್ರು ಬಂದಿದ್ದಾರೆ ಅಂದರೆ ಧೈರ್ಯವಾಗಿನೇ ಏನಪ್ಪ ಅಂದ್ರೆ ಆ ವ್ಯಕ್ತಿ ಹೆಸರನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರಿವೀಲ್ ಮಾಡ್ತೀನಿ. 22 ಜನ ಏನಪ್ಪ ಅಂದ್ರೆ ಫೇಕ್ ಐಡಿಯನ್ನು, ಮಾರ್ಕ್ಸ್ ಕಾರ್ಡನ್ನು ಹಚ್ಚಿ, ಫೇಕ್ ಇನ್ಕಮನ್ನು ಹಚ್ಚಿ, ಫೇಕ್ ಡೂಪ್ಲಿಕೇಟ್ ಎಲ್ಲ ಡೂಪ್ಲಿಕೇಟ್ ಮಾಡಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ 22 ಜನ. ಸುಮ್ಮನೆ ನೀವೇನಪ್ಪ ಅಂದ್ರೆ ಅಲ್ಲೇ ಕೂತ್ಕೊಂಡು ಅಪಾಯಿಂಟ್ ಆಗಲಿಲ್ಲ ಅಂತೇಳಿ ಕಣ್ಣೀರು ಹಾಕ್ಕೊಂಡು ತಂದೆ ತಾಯಿಗಳಿಗೆ ಏನಪ್ಪ ಅಂದ್ರೆ ಆ ಒಂದು ಏನು ಈ ರೀತಿ ಆಗಿಲ್ಲ ಅನ್ನುವಂಥ ಒಂದು ಕೊರಗಿರುತ್ತೆ ತಂದೆ ತಾಯಿಗಳಿಗೆ. ಇದೆಲ್ಲ ನೀವೇನಪ್ಪ ಅಂದ್ರೆ ಗಮನಿಸ್ಬೇಕು. ಒಬ್ರು ಯಾರೋ ಮಾಡ್ತಾ ಇದ್ದಾರೆ ಅಂದ್ರೆ ಅಪ್ರಿಸಿಯೇಟ್ ಮಾಡಿರಿ, ಇಲ್ಲ ಹತ್ರ ಸುಮ್ಮನೆ ಮುಚ್ಕೊಂಡು ಕುಂಡ್ಬೇಕು. ಯಾವುದೇ ರೀತಿ ನನ್ನ ಆ ವ್ಯಕ್ತಿಗೆ ನನಗೆ ಆಗಿ ಬರ್ತಾ ಇಲ್ಲ ಅಂತಂದರೆ ಸುಮ್ಮನೆ ಇರ್ಬೇಕು. ಯಾರು ಮಾಡ್ತಾ ಇದ್ದಾರೆ ನಿಮಗೆ ಒಂದು ಒಳ್ಳೆಯದಾಗಿರ್ತಕ್ಕಂಥ ಬ್ಲೆಸ್ಸಿಂಗ್ ಮಾಡಬೇಕು ಅಂದ್ರೆ ಒಂದು ಕಮೆಂಟ್ ಹಾಕಬೇಕು, ಇಲ್ಲ ಸುಮ್ಮನೆ ಮುಚ್ಕೊಂಡಿರ್ಬೇಕು. ಅದೇನಾಗುತ್ತೆ, ಆಯ್ತಲ್ಪ ಸರ್ಕಾರ ಏನು ಮಾಡುತ್ತೆ ಮಾಡುತ್ತೆ ಅಂತೇಳಿ ಸುಮ್ಮನೆ ಇರಬೇಕು. ಅದನ್ನು ಬಿಟ್ಟು ಇನ್ನೊಬ್ಬ ವ್ಯಕ್ತಿ ಮೇಲೆ ಹರಣ ಮಾಡೋದು ತಪ್ಪು. ಅದು ನಮ್ಮದಾಗಿರಲಿ ಅಥವಾ ಕಾಂತಕುಮಾರ್ ಸರ್ ಆಗಿ ಯಾರೇ ಆಗಲಿ. ಸೊ ಯಾರ ಒಂದು ಇಲ್ಲೇನು ಸ್ವಾರ್ಥತೆ ಏನೂ ಇರಂಗಿಲ್ಲ. ಸೊ ಈ ನಾವೇನು ಸ್ವಾರ್ಥತೆಯಿಂದ ಏನು ಕೂಡಿಲ್ಲ. ಎಷ್ಟೋ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದಲ್ಲಿ ಕೋಚಿಂಗ್ ಸೆಂಟರ್ಗಳು ನಡೆಸ್ತಾ ಇದೆ, ಅಂಥವ್ರಿಗೆ ನೀವು ಪ್ರಶ್ನೆ ಮಾಡೋಂಗಿಲ್ಲ. ಯಾಕಂದರೆ ಅವರಲ್ಲಿ ಸಾಕಷ್ಟು ಫೀಸ್ಗಳನ್ನ ತೆಗೆದುಕೊಂಡು ನಿಮ್ಮ ಕಡೆಯಿಂದ ಕೋಚಿಂಗನ್ನು ಅವ್ರ ಕಡೆ ಕೋಚಿಂಗ್ ತೆಗೆದುಕೊಂಡಿರ್ತೀರಿ ನೀವು, ಅವ್ರನ್ನ ಯಾರೂ ಪ್ರಶ್ನೆ ಮಾಡೋಂಗಿಲ್ಲ. ನಮ್ಮಂಥ ಅಭ್ಯರ್ಥಿಗಳನ್ನ ಮಾತ್ರ ನಿಮಗೇನು ಪಾತ್ರ ಕಣಿ ಕಾಣ್ತಿರ್ತಾರೆ. ಓಕೆ ಸ್ನೇಹಿತರೆ, ಸುಮಾರು ವಿಚಾರಗಳಿದೆ, ಮಾತಾಡ್ತಾ ಹೋದರೆ ಸೊ ಅದು ನಮಗೆ ಟೈಮ್ ಸಿಗೋದಿಲ್ಲ. ಸೊ ದಯಮಾಡಿ ಈಗ ನಾವೇನು 22ಕ್ಕೆ ಕರೆ ಕೊಟ್ಟಿವಿ, ಸುಮಾರು ಅಭ್ಯರ್ಥಿಗಳು ಬರ್ತಾ ಇದ್ದಾರೆ, ಆಲ್ರೆಡಿ ಬಂದಿದ್ದಾರೆ ಬೆಂಗಳೂರಿಗೆ. ಅದಕ್ಕೆ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ D.Ed ಮಾಡಿಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳು ಇದನ್ನು ನಾವು ಪ್ರಶ್ನೆ ಮಾಡಬೇಕು. ಇಲಾಖೆ ಪ್ರಶ್ನೆ ಮಾಡಲಿಲ್ಲ ಅಂತಂದರೆ ಕೇವಲ ಒಂದು ಬಾರಿ ನಾವು ಬಂದು ಹೋದ್ರೆ ಅಷ್ಟೇ ಅಲ್ಲ, ನಿಮ್ಗೆ ಏನಪ್ಪ ಅಂದ್ರೆ ಒಂದು ಬಾರಿ ಬಂದರೆ ಸಾಕು, ನಾವು ನೆಕ್ಸ್ಟ್ ಏನಪ್ಪ ಅಂದ್ರೆ ಆ ಪ್ರೊಸೆಸ್ಸು ಆ ಫೈಲು ಎಲ್ಲಿದೆ ಅನ್ನೋದು ಎಲ್ಲವೂ ನಾವು ಏನಪ್ಪ ಅಂದ್ರೆ ಅದನ್ನು ಕರೆಕ್ಷನ್ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಅಷ್ಟು ಕಾನ್ಫಿಡೆಂಟ್ ನಾವು ಹೇಳಂಗಿಲ್ಲ ಯಾವುದೇ ಆಗಲಿ. ಓಕೆ, ಸೊ ಇನ್ನೊಂದು ವಾರದಲ್ಲಿ ನಾವು C&Rನ ಬಿಡಿಸುವಂಥ ಪ್ರಯತ್ನ ಮಾಡ್ತೀವಿ. ಈಗ ಬಾಯಿ ಮಾತಲ್ಲಿ ನಾವು ಹೇಳ್ತಾ ಇದ್ದೀವಿ ಅವರಿಗೆ, ಮೇಡಮ್ ಅವರಿಗೆ ಒಂದು ವಾರ 10 ದಿವಸ, ಒಂದು ವಾರ 10 ದಿವಸ ಅಂತ ಹೇಳ್ತಾನೆ ಬಂದಿದ್ದಾರೆ, 2 ತಿಂಗಳು 3 ತಿಂಗಳಾಯ್ತು. ಬಟ್ ಈ ಬಾರಿ ಆ ರೀತಿ ಮಾಡೋದಿಲ್ಲ. ಅವ್ರಿಗೆ ಏನು ಹೇಳಬೇಕು ಅದನ್ನು ನಾವು ಮಾಡಿಸಿ C&Rನ ಬಿಡೋ ಪ್ರಯತ್ನ ಮಾಡ್ತೀವಿ. ನೋಡಿ, ಈಗ ದೈಹಿಕ ಶಿಕ್ಷಕರದು, ಯಾರು ದೈಹಿಕ ಶಿಕ್ಷಕರದು ಸುಮಾರು 19 ವರ್ಷ ಆಯಿತು CPEd BPEd ಆಗಿ. ನೋಡಿ, ಇವಾಗ ಸುವರ್ಣ ಚಾನಲ್ದಲ್ಲಿ ನ್ಯೂಸ್ ಬರುತ್ತೆ, ನಮಗೇನು ಅದರಿಂದ ಏನು ಲಾಭ ಇದೆ ಹೇಳಿ? ಈಗ ಎಷ್ಟೋ ವರ್ಷಗಳಿಂದ ದೈಹಿಕ ಶಿಕ್ಷಕರು ಪಿಲ್ ಆಗಿಲ್ಲ. ಇವಾಗಾದ್ರೂ ಒಂದಿಷ್ಟು ಪೋಸ್ಟ್ಗಳು ಏನು ಅದಾವಂದ್ರೆ ಈಗ ಆಲ್ರೆಡಿ ಅಪ್ರೂವಲ್ ಆಗ್ಯಾವಲ್ಲ, ಆ ಅಪ್ರೂವಲ್ ಆಗಿರ್ತಕ್ಕಂಥ ಪೋಸ್ಟ್ಗಳನ್ನ ಸಹಿತ ಏನಪ್ಪ ಅಂದ್ರೆ ಕಡಿಮೆ ಮಾಡುವಂಥ ಪ್ರಯತ್ನ ನಡೀತಾ ಇದೆ ಇಲಾಖೆಯಲ್ಲಿ. ಅದಕ್ಕಾಗಿ ಇದೊಂದು ದೊಡ್ಡ ಪ್ರಯತ್ನ ಅಂದರೆ ಇದೊಂದು ನ್ಯೂಸಲ್ಲಿ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಿನ್ನೆ ಏನಪ್ಪ ಅಂದ್ರೆ ನಮ್ಮ ಒಂದು ನಾವಿರುವಂಥ ಪ್ಲೇಸ್ನ ಸುವರ್ಣ ನ್ಯೂಸ್ ಚಾನಲ್ದವ್ರನ್ನ ಕರೆಸಿ ಸೊ ಒಂದು ಆ ಒಂದು ಏನು ನೋವಿದೆ ದೈಹಿಕ ಶಿಕ್ಷಕರದು ಮಾಡಬೇಕು ಅಂತೇಳಿ ಅಂತ ನಾವೇನು ಪಾತ್ರ ಮಾಡಿದ್ದೀವಿ. ಇದನ್ನ ನಿಮ್ಮ ಕಡೆಯಿಂದ ಏನಾದರೂ ಮಾಡೋಕ್ಕೆ ಆಕಿತ್ತಂದ್ರೆ ನಾವು ಈ ಪ್ಲಾಟ್ಫಾರ್ಮ್ನ ಬಿಟ್ಬಿಡ್ತೀವಿ, ಯಾರಿಗಾದ್ರೂ ಮಾಡೋಕ್ಕಾಕಿತ್ತಂದ್ರೆ. ಸೊ ಸುಮ್ಮನೆ ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡುವಂಥ ಪ್ರಯತ್ನ ಮಾಡಬೇಡಿ. ಮತ್ತು ಒಂದಿಷ್ಟು ಎಲ್ಲರಿಗೂ ಗೊತ್ತು, ಒಂದಿಷ್ಟು ಮಾನಸಿಕ ಖಿನ್ನತೆಯಿಂದ ಒಳಗಾಗಿರ್ತಾವೆ ಹುಡುಗರು, ಅಂಥವ್ರು ಏನಪ್ಪ ಅಂದ್ರೆ ಇಂಥ ಕಮೆಂಟ್ ಮಾಡಲಿಕ್ಕೆ ಸಾಧ್ಯ. ಓಕೆನಾ? ಸೊ ಯಾರೋ ನಮ್ಮ ಸ್ನೇಹಿತರು ಸರ್ ಕಮೆಂಟ್ ಯಾಕೆ ತಲೆ ಕೆಡಿಸ್ಕೋತೀರಿ ಅಂತಂದರು. ಬಟ್ ಒಂದಿಷ್ಟು ಜನರಿಗೆ ಅವಾಗವಾಗ ಹೇಳಬೇಕಾಗತ್ತೆ ನಾವೇನು ವ್ಯಕ್ತಿ ಏನದು, ಅವಾಗ ಹೇಳ್ರೆ ಅವಕ್ಕೆ ಏನಪ್ಪ ಅಂದ್ರೆ ಒಂದಿಷ್ಟು ಅರಿವು ಮೂಡುತ್ತೆ. ಓಕೆನಾ ಸ್ನೇಹಿತರೆ? ನಾವು ಇರುವುದು ಅಭ್ಯರ್ಥಿಗಳಿಗಾಗಿ. ಅದು 1 to 5 ಇರಲಿ, 6 to 8 ಇರಲಿ, ಹೈಸ್ಕೂಲ್ ಇರಲಿ, ಮೊರಾರ್ಜಿ ಇರಲಿ. ಈಗ ನೋಡಿ, ನಿನ್ನೆ ನಾನು ಒಂದು ವಿಡಿಯೋ ಹಾಕಿದ್ದೆ. ಸೊ ನಾವೇನು ಅಲ್ಲಿ KRIES ವಸತಿ ಶಾಲೆಗಳಿಗೆ ಹೋಗುವಂಥದ್ದು ಏನಿದೆ, ಒಂದು ಹೊರಗಡೆ ಹೋಗ್ಬೇಕಾದ್ರೆ 4,000 ರಿಂದ 5,000 ಬೇಕು, ಹೌದಾ? ಮತ್ತು ಅವನು ಯಾವನೋ ಸರ್ ನಾವು 101 ರೂಪಾಯಿ ಸಂಘಟನೆ ಕಟ್ಟಿದ್ದೀವಿ, ಸೊ ಅದನ್ನು ವಾಪಸ್ ಅಮೌಂಟ್ ಕೊಡಿ, ಸಂಘಟನೆ ಕಟ್ಟಿದ್ದೀವಿ, ಆಮೇಲೆ PIL ಹಾಕ್ತಾ ಇದ್ದೀವಿ, ನಿನ್ನ ದುಡ್ಡು ತೊಗೊಂಡಾಗ ನಾವೇನು ಬೆಂಗಳೂರದಾಗ ಒಂದು ಪ್ಲಾಟನ್ನು ತೊಗೊಳ್ತಾ ಇಲ್ಲ. ಸೊ ಇದನ್ನೆಲ್ಲ ಕಾಮನ್ ಆಗಿರ್ತಕ್ಕಂಥ ಫ್ಯಾಕ್ಟ್ಸ್ ಇವನ್ನೆಲ್ಲ ತಿಳ್ಕೊಬೇಕು, ಅರಿವು ಇರಬೇಕು ಮನುಷ್ಯನಿಗೆ. ಓಕೆನಾ? ಸೊ ಓಕೆ, ಇರಲಿ. ಸ್ನೇಹಿತರು ಏನಪ್ಪ ಅಂದ್ರೆ ಬೆಳಗ್ಗೆ ಅಂದರೆ ಹೇಳ್ತಾಯಿದ್ರು ಸರ್ ಬಿಡಿ ಅದನ್ನ ಯಾಕೆ ತಲೆ ಕೆಡಿಸೋತ್ರಿ ಅಂತೇಳಿ. ಬಟ್ ಆದರೂ ಇಂಥ ಒಂದು ಮೂಡ್ರಿರ್ತಾರಲ್ಲ, ಶಿಕ್ಷಕ ಅರ್ಹತೆಯನ್ನು ಪಡ್ಕೊಂಡು, ಶಿಕ್ಷಕ ಅರ್ಹತೆ ಏನಂದ್ರೆ ತರಬೇತಿನ ಪಡ್ಕೊಂಡ್ರು ಮೂಡಿರ್ತಾರಲ್ಲ, ಅವ್ರಿಗೇನಪ್ಪ ಅಂದ್ರೆ ಇಂಥದನ್ನು ಹೇಳೇ ಹೇಳಬೇಕಾಗತ್ತೆ. ಎಲ್ಲರಿಗೂ ಧನ್ಯವಾದಗಳು.